Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಗೆ ಬರ್ತಿದ್ದಾರೆ ಅಂತ ಹೇಳಿ ಪ್ರೆಸ್ ಮುಖಾಂತರ, ಪತ್ರಿಕೆಗಳ ಮುಖಾಂತರ ನಮಗೆ ಗಮನಕ್ಕೆ ಬಂದಿದೆ. ತುಮಕೂರು ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಯಾವುದೇ ಇಲ್ಲಿ ಒಂದು ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಎರಡನೇದು, ಈ ಸರ್ಕಾರ ಬಂದ ಮೇಲೆ ತುಂಬಾ ತಾರತಮ್ಯವನ್ನ ವಿರೋಧ ಪಕ್ಷಗಳಿಗೆ ಮಾಡಿದೆ. ಹೇಳೋದು ಸಿದ್ದರಾಮಯ್ಯನವರಿಗೆ, ಇವರು ಕಾಂಗ್ರೆಸ್ಸಿನ ಶಾಸಕರ ಮುಖ್ಯಮಂತ್ರಿನ ಇಲ್ಲ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನ ಅನ್ನೋದು ಸ್ಪಷ್ಟೀಕರಣ ಕೊಡಬೇಕು ಮುಖ್ಯಮಂತ್ರಿಗಳು. ಯಾಕಂದ್ರೆ ಬರೀ ಕಾಂಗ್ರೆಸ್ನವ್ರಿಗೆ ಅನುದಾನ ಕೊಟ್ರೆ ಅವ್ರು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳಾಗ್ತಾರೆ, ನಾವ್ಯಾಕೆ ಮರ್ಯಾದೆ ಕೊಡ್ಬೇಕಾಗಿದ್ರೆ?
ಅಪೋಸಿಷನ್ ಪಾರ್ಟಿ MLAಗಳಿಗೆ ಆಗ್ತಿರುವಂತಹ ತಾರತಮ್ಯನ ವಿರೋಧಿಸಿ ನಮ್ಮೆಲ್ಲ ಸೀನಿಯರ್ಗಳು MT Krishnappa ಸಾಹೇಬರು, ಸುರೇಶ್ ಗೌಡರು, ಸುರೇಶ್ ಬಾಬಣ್ಣವರು, 4 ಜನ ನಾವಿದ್ದೀವಿ NDA MLAs. ಇಡೀ ರಾಜ್ಯಾದ್ಯಂತ ಆಗ್ತಿದೆ, ನಮ್ಮ ಜಿಲ್ಲೆಯಲ್ಲೂ ಕೂಡ ಏನಾಗ್ತಿದೆ ಅದನ್ನ ಖಂಡಿಸಿ ಇಷ್ಟೊತ್ತು ನಮ್ಮ ಸೀನಿಯರ್ ಲೀಡರ್ಸ್ ಏನ್ ಹೇಳಿದ್ರು ನಾವು ಇದಕ್ಕೆ ವಿರೋಧ ಮಾಡ್ತೀವಿ. ಅದಕ್ಕೂ ಮುಂಚೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಸುರೇಶ್ ಗೌಡರು ಹೇಳಿದಾಗೆ ಕಾಲ ಮಿಂಚಿಲ್ಲ, ಕರೆಸಿ ನಮಗೇನು ಆಡಳಿತಾರೂಢ ಬಿಟ್ಟು ಅಪೋಸಿಷನ್ ಪಾರ್ಟಿ MLAಸ್ಗೆ ತಾವು ಏನು ಒಂದು ಗ್ಯಾರಂಟಿ ಅಂದ್ರೆ ಆಶ್ವಾಸನೆ ನಮ್ಮ ಒಂದು ಕ್ಷೇತ್ರಗಳ ಅಭಿವೃದ್ಧಿಗೆ ಏನ್ ಮಾಡ್ಬೇಕು ಅನ್ನೋದನ್ನ ತಾವು ಕೊಟ್ರೆ ಮುಂದಿನ ನಮ್ಮ ಕೃಷ್ಣಪ್ಪನವರು, ಸುರೇಶ್ ಗೌಡರು ಅವ್ರ ಜೊತೆ ಮಾತಾಡಿದ್ರೆ ಖಂಡಿತವಾಗಿಯೂ ಮುಂದಿನ ಕ್ರಮ ನಾವು ಯೋಚನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಇವತ್ತು 7ನೇ ತಾರೀಕು ಸಿಂಬಾಲಿಕ್ ಆಗಿ ಸುಮಾರು ಸಾವಿರಾರು ಜನ ಬರ್ತೀವಿ. ಒಂದಲ್ಲ, ನನ್ನ ಕ್ಷೇತ್ರದಲ್ಲಿ ಸುಮಾರು 33 ಪಂಚಾಯತಿಯಿಂದ 33 ವೆಹಿಕಲ್ ಬರ್ತವೆ ಜನ ತುಂಬಿಕೊಂಡು. ನಾವೆಲ್ಲ ಈ ಸುರೇಶ್ ಗೌಡ ಇರ್ಬೋದು, ಗಣೇಶ್ ಇರ್ಬೋದು, ನಾವೆಲ್ಲರೂ ಸಹ, ದಿಲೀಪು, ಸುರೇಶ್ ಬಾಬು ಎಲ್ಲರೂ ಸಹ ಎಲ್ಲ ಸೇರಿ ಜನ ಸೇರಿಸಿ ನಾವು ಸಿದ್ದರಾಮಯ್ಯನವರ ವಿರುದ್ಧ, ಈ ಸರ್ಕಾರ ವಿರುದ್ಧ ಕಪ್ಪು ಬಾವುಟವನ್ನು ಹಾಕಿ ಪ್ರತಿಭಟನೆ ಮಾಡಿ ಗೋ ಬ್ಯಾಕ್ ಸಿದ್ದರಾಮಯ್ಯ ಅಂತ ಹೇಳಿ ನಾವು ಧಿಕ್ಕಾರವನ್ನು ಕೂಗ್ತೀವಿ. ಈ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತೀವಿ. 7ನೇ ತಾರೀಕು ನಾವು ಹೋರಾಟನ ಮಾಡ್ತೀವಿ. ನಮ್ಗೆ ಅನ್ಯಾಯ ಆಗಿದೆ, ನಮಗೂ ಕೊಡ್ಬೇಕಲ್ಲ. JDS BJP GST ಕಟ್ಟಲ್ವಾ, ಟ್ಯಾಕ್ಸ್ ಕಟ್ಟಲ್ವಾ, ಇನ್ಕಮ್ ಟ್ಯಾಕ್ಸ್ ಕಟ್ಟಲ್ವಾ? ಯಾತಕ್ಕೆ ನೀವು ಈ ತಾರತಮ್ಯ ಮಾಡಿದೀರಾ ಅಂದ್ರೆ ನೀವು ನಿಜವಾಗಿಯೂ ಸಹ ದ್ವೇಷದ ರಾಜಕಾರಣ ಇವತ್ತು ಮಾಡ್ತಾ ಇದ್ದೀರಿ. ಅಂದ್ರೆ ವಿರೋಧ ಪಕ್ಷನ ದಮನ ಮಾಡ್ಬೇಕು ಅಂತ ಏನು ಚಿಂತನೆ ಮಾಡಿದ್ದೀರಿ, ಇದು ಒಳ್ಳೇದಲ್ಲ, ಇದು ಒಳ್ಳೇದಾಗೋದಿಲ್ಲ.
ಗುಂಡಿ ಮುಚ್ಚಕ್ಕೂ ಹಣ ಇಲ್ಲ. ಈ ಫ್ರೀ ಗ್ಯಾರಂಟಿಗಳಲ್ಲಿ ದಿವಾಳಿ ಆಗ್ಬಿಟ್ಟಿದೆ. ಅದಕ್ಕೆ ಇವತ್ತು ಇಡೀ ಕರ್ನಾಟಕ ನಮ್ಮ ಮೇಲಲ್ಲ, ಜನಗಳ ಮೇಲಲ್ಲ, ನಮ್ಮ ಕ್ಷೇತ್ರಕ್ಕೆಲ್ಲ ಚಪ್ಪಡಿ ಎಳಿತಿರೋದು. ಇಡೀ ಕರ್ನಾಟಕ ಜನತೆಗೆ ಸಿದ್ದರಾಮಯ್ಯ ಚಪ್ಪಡಿ ಎಳೆದ್ಬಿಟ್ಟಿದ್ದಾರೆ.
ಯಡಿಯೂರಪ್ಪನವರಿದ್ದ ಕೊಟ್ಟಿರ್ಲಿಲ್ವಾ? ಬಸವರಾಜ ಬೊಮ್ಮಾಯಿರಿದ್ದ ಕೊಟ್ಟಿರ್ಲಿಲ್ವಾ? ಇದನ್ನು ಸ್ಪಷ್ಟೀಕರಣ ಕೊಡಬೇಕು. ಒಬ್ಬ ಹಿಂದುಳಿದ ನಾಯಕನಾಗಿ 40 ವರ್ಷ ರಾಜಕೀಯ ಅನುಭವ ಇಟ್ಕೊಂಡು ದ್ವೇಷ ಸಾಧಿಸೋದು ಅನ್ನೋದು ಇವ್ರು ಒಳ್ಳೇದಲ್ಲ. ಇವರು ಇತಿಹಾಸದಲ್ಲಿ ಬರೆದು ಹೋಗ್ತಾರೆ. ಇವರು ಕೊನೆ ಮುಖ್ಯಮಂತ್ರಿ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳಿಗೆ ಗೊತ್ತಿರಲಿ, ನಾನು ಪತ್ರಿಕಾ ಮುಖಾಂತರ ತಿಳಿಸ್ತಿದ್ದೇನೆ ಕರ್ನಾಟಕದ ರಾಜ್ಯದ ಜನತೆಗೆ, ಕೊನೆ ಮುಖ್ಯಮಂತ್ರಿ ಕಾಂಗ್ರೆಸ್ ಮುಖ್ಯಮಂತ್ರಿ ಅಂದ್ರೆ ಇನ್ಯಾರನ್ನೂ ಆಗಲ್ಲ. ಜೆಡಿಎಸ್ ಇಂದ ಬಂದು ಇಲ್ಲಿ ಆಗಿ ಕಡೆಗಿನ ಕಾಂಗ್ರೆಸ್ನ ಮುಳುಗಿಸಿ ಹೋಗ್ತಾರೆ ಇವರಷ್ಟೇ. ಆದರೆ ವಿಶೇಷ ಅನುದಾನವನ್ನ ತುಮಕೂರು ಜಿಲ್ಲೆಯ ಕಾಂಗ್ರೆಸ್ ಶಾಸಕರಿಗೆ ಇವತ್ತು ದಿನಾಂಕ ಡೇಟ್ ನನಗೆ ಗೊತ್ತಿಲ್ಲ, 23-24ನೇ ಸಾಲಿನಲ್ಲಿ ಅಂದ್ರೆ ಹೋದ ವರ್ಷ ಆ ವಿಶೇಷ ಅನುದಾನ ಅಂತೇಳಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿ 50-54 ಲೆಕ್ಕ ಶಿಕ್ಷಕ ಅಡಿ ಸಿರಾ ಕ್ಷೇತ್ರಕ್ಕೆ 8 ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ, ಕೊರಟಗೆರೆಗೆ 10 ಕೋಟಿ ಬಿಡುಗಡೆ ಮಾಡಿದ್ದಾರೆ, ಪಾವಗಡಕ್ಕೆ 12 ಕೋಟಿ ಬಿಡುಗಡೆ ಮಾಡಿದ್ದಾರೆ, ಗುಬ್ಬಿ ಕ್ಷೇತ್ರಕ್ಕೆ 5 ಕೋಟಿ ಬಿಡುಗಡೆ ಮಾಡಿದ್ದಾರೆ, ತಿಪಟೂರು ಕ್ಷೇತ್ರಕ್ಕೆ 10 ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ, ಕುಣಿಗಲ್ ಕ್ಷೇತ್ರಕ್ಕೆ 43 ಕೋಟಿ ಬಿಡುಗಡೆ ಮಾಡಿದ್ದಾರೆ, ಮತ್ತೆ ಮಧುಗಿರಿಗೆ ವಿಶೇಷ ಅನುದಾನ ಅಂತ ಹೇಳಿ ವಿವಿಧ ಇಲಾಖೆಗಳಲ್ಲಿ ಘೋಷಣೆ ಮಾಡಿದ್ದಾರೆ. ಆದರೆ ನಮ್ಮನ್ನ ವಿರೋಧ ಪಕ್ಷದಲ್ಲಿ ಆಯ್ಕೆ ಮಾಡಿದಂತ ಜನಗಳನ್ನ ದಂಡಿಸಬೇಕು ಅಂತನ ಇದೇನೋ ಸರ್ವಾಧಿಕಾರಿನ ಸಿದ್ದರಾಮಯ್ಯನವ್ರದ್ದು ಮತ್ತೆ DK Shivakumar ಅವರು ಇವ್ರದ್ದು ಒಂದು. ಈ ಸರ್ಕಾರ ಕರ್ನಾಟಕದಲ್ಲಿ ಬಂದ ಮೇಲೆ ದ್ವೇಷದ ರಾಜಕಾರಣ, ದುರಹಂಕಾರದ ರಾಜಕಾರಣ, ಮತ್ತೆ ಓಲೈಸುವಂತ ರಾಜಕಾರಣವನ್ನ, ಅಂದ್ರೆ ಇವತ್ತು ಈ ಸರ್ಕಾರ ಬಂದಾಗಲಿಂದನೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ಮಾಡಿಲ್ಲ. ಬರೀ ಬಿಟ್ಟಿ ಭಾಗ್ಯಗಳ ಅಡಿ ಇವತ್ತು ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಸರ್ಕಾರ ದಿವಾಳಿ ಆಗಿದೆ. 25 ಕೋಟಿ ಕೊಡ್ತೀನಿ ಅಂತ ಹೇಳಿದಂತ ಕಾಂಗ್ರೆಸ್ ಶಾಸಕರಿಗೂ ಕೂಡ ಅಲ್ಲೂ ತಾರತಮ್ಯ. ಸೀನಿಯರ್ ಲೀಡರ್ ಆಗಿದ್ದಂತ ಜಯಚಂದ್ರ ಅವರಿಗೆ ಮುಂದಿನ 8 ಬಾರಿ ಏನೋ ಶಾಸಕರಾಗಿದ್ದಾರೆ, ಅವರು ಮುಖ್ಯಮಂತ್ರಿ ಆಗುವಂತ ಅಭ್ಯರ್ಥಿ ಕಾಂಗ್ರೆಸ್ನಲ್ಲಿ, ಅವರಿಗೆ ಕೇವಲ 8 ಕೋಟಿ ಕೊಟ್ಟಿದ್ದಾರೆ. 2 ಬಾರಿ ಗೆದ್ದಿರುವಂತ ರಂಗನಾಥ್ಗೆ, DK Shivakumar ಅವರ ಸಂಬಂಧಿಗೆ 43 ಕೋಟಿ ರೂಪಾಯಿ ಕೊಡ್ತಾರೆ. ಆಮೇಲೆ ಕೊರಟಗೆರೆಗೆ ಪರಮೇಶ್ವರ ಕ್ಷೇತ್ರಕ್ಕೂ ಕೂಡ ಮಂತ್ರಿ ಆಗಿರೋರು ಅವ್ರಿಗೆ 10 ಕೋಟಿ ಕೊಡ್ತಾರೆ. ಗುಬ್ಬಿ ಶಾಸಕರು ಪಾಪ ಅವ್ರಿಗೆ ಮಂತ್ರಿ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋದ್ರು, ಅವ್ರಿಗೆ ಮಕ್ಕಳ ಟೋಪಿ ಹಾಕಿ 5 ಕೋಟಿ ಕೊಟ್ಟಿದ್ದಾರೆ. ಅವರವರಲ್ಲೇ ಡಿಫರೆನ್ಸಸ್ ಅನ್ನ ಕೊಟ್ಟಿರೋದನ್ನ ನನ್ನ ಮುಂದೆ ಪಟ್ಟಿ ಇದೆ.
ದುಡ್ಡು ಎಲ್ಲರೂ ಸಮಾನವಾಗಿ ಹಂಚ್ಬೇಕಲ್ವಾ? ಕಾಂಗ್ರೆಸ್ ಅಲ್ಲಿ ಮಾತ್ರ GST ಕಟ್ತಾರೆ, ನಾವು ಕಟ್ಟೋದಿಲ್ವಾ? ನಾನು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಯಾರು ನಮ್ಮ ಪಕ್ಷದಲ್ಲಿ ಎಷ್ಟು ಕಟ್ಟಿರೋ ಜನ at the best of vote, ಆ ಆಧಾರದ ಮೇಲೆ ನಮಗೆ ಕೊಡಿ ಗ್ರಾಂಟ್. ನೀವು ಕೇಂದ್ರ ಸರ್ಕಾರನ ನರೇಂದ್ರ ಮೋದಿ ಅವರ ಮತ್ತೆ ಫೈನಾನ್ಸ್ ಮಿನಿಸ್ಟರ್ ವಿರುದ್ಧ ಪ್ರತಿಭಟನೆ ಮಾಡ್ತೀರಿ, ನಮ್ಗೆ ಅನ್ಯಾಯ ಆಗಿದೆ, ಗ್ರಾಂಟ್ ಕೊಟ್ಟಿಲ್ಲ, ಫಂಡ್ ಕೊಟ್ಟಿಲ್ಲ ಅಂತ. ನಿಮ್ಗೇನು ನೈತಿಕತೆ ಇದೆ? ನಿಮ್ಗೇನ್ ನೈತಿಕತೆ ಇದೆ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಕ್ಕೆ, ಪ್ರತಿಭಟನೆ ಮಾಡಕ್ಕೆ? ನೀವೇ ಮುಖ್ಯಮಂತ್ರಿ ಆಗಿ, ಫೈನಾನ್ಸ್ ಮಿನಿಸ್ಟರ್ ಆಗಿ ನೀವೇ ಅನ್ಯಾಯ ಮಾಡ್ತೀರಾ ಅಂದ್ರೆ ನಿಮ್ಮ ವಿರುದ್ಧ ನಾವ್ಯಾಕೆ ಹೋರಾಟ ಮಾಡಬಾರ್ದು?